Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಬೆಂಗಳೂರಿಗೆ ಬಂದಿದ್ವಲ್ಲ, ಅದು ನನ್ನ ಫ್ರೆಂಡಿಗೂ ಗೊತ್ತಾಯಿತು ನಾನು ಬಂದಿರೋದು. ಹಾಗಾಗಿ ಬಂಗಾರಿ ನೋಡ್ಕೊಂಡು ಹೋಗೋಣ ಅಂಥೇಳಿ ಅವ್ರ ಮಮ್ಮಿ ಮತ್ತು ನನ್ನ ಫ್ರೆಂಡ್ ಬಂದಿದ್ದರು. ಅವಳಿಗೂ ಇವಾಗೇ ರೀಸೆಂಟಾಗಿ ಬೇಬಿ ಆಗಿದ್ದು, ಒಂದು ವರ್ಷ ಆಯಿತು ಅದು ಪಾಪು ಆಗಿ ಅವಳಿಗೂ. ಆಂಟಿ ಅಂತೂ ಬಂದ ತಕ್ಷಣವೇ ಬಂಗಾರಿನ ಎತ್ಕೊಂಡು ಕುಂತ್ಬಿಟ್ಟಿದ್ರು. ಅವ್ರಿಗೆ ಮೇ ಬಿ ಹೆಣ್ಣು ಪಾಪು ಅಂದ್ರೆ ತುಂಬ ಇಷ್ಟ ಅನಿಸುತ್ತೆ. ಹಾಗಾಗಿ ಅವಳನ್ನೇ ಆಟ ಆಡಿಸ್ತಾ ಇದ್ಲು. ಅವಾಗೇ ಎಚ್ ಎದ್ದಿದ್ಲು ಬಂಗಾರಿ ಅಷ್ಟೇ, ನಿದ್ದೆ ಎಲ್ಲ ಆಗಿ ಎದ್ದಿದ್ಲು. ಹಾಗಾಗಿ ಅವ್ರು ಆಟ ಆಡಿಸ್ತಾ ಇದ್ದರು. ಇರುತ್ತಲ್ಲ ಫ್ರೆಂಡ್ಸು, ತುಂಬ ದಿನ ಆದಮೇಲೆ ಮೀಟ್ ಆಗಿದ್ವಿ, ಅದು ಇದು ಅಂತ ಏನೇನೋ ಮಾತಾಡ್ತಾ ಕೂತಿದ್ವಿ. ನನ್ನ ಹಸ್ಬೆಂಡ್ಗೂ ಕೂಡ ಪರಿಚಯ ಅವ್ರ ಫ್ಯಾಮ್ಲಿ, ಹಾಗಾಗಿ ಅವರು ಜೊತೆಗೇ ಇದ್ದರು. ಆಂಟಿ ಜೊತೆನೇ ಮಾತಾಡ್ತಾಯಿದ್ರು, ಏನೇನೋ ನಗ್ಸೋದು, ಕಾಮಿಡಿ ಮಾಡೋದು ಇರುತ್ತಲ್ಲ, ಹಾಗೆ ಮಾಡ್ತಾಯಿದ್ರು. ಅವಳು ಅದನ್ನೇ ಹೇಳ್ತಿದ್ಲು, ಮಕ್ಕಳು ಚಿಕ್ಕವರಿದ್ದಾಗ ಅಂದರೆ ಫೋರ್ ಟು ಫೈವ್ ಮಂತ್ಸ್ ಇದ್ದಾಗಲೇ ಬೆಟರು, ದೊಡ್ಡದಾಗ್ತಾ ಇದ್ದರೆ ಮುಗೀತು, ಹಿಡೀಲಿಕ್ಕೆ ಆಗಲ್ಲ. ಅಂದರೆ ಸಿಕ್ಕ ಸಿಕ್ಕಲ್ಲಿ ಓಡಾಡ್ತಿರೋದು, ಕಣ್ಣು ಮುಚ್ಚಿ ತೆಗೆದ್ರಲ್ಲಿ ಓಡಾಡ್ತಿರುತ್ತಂತ, ಅದು ಕಷ್ಟ ಆಗ್ತಿದೆ ಅಂತೆಲ್ಲ ಹೇಳ್ತಿದ್ಲು ಅವಳು. ಇವಾಗಲೇ ಆರಾಮದೆ ನೀನು, ಬಂಗಾರಿ ದೊಡ್ಡದಾದರೆ ಕಷ್ಟ ಆಗುತ್ತೆ ನಿಂಗೆ ಅಂತೆಲ್ಲ ಹೇಳ್ತಿದ್ಲು ಅವಳು. ನಾನು ಹೋಗಿ ಅದು ಯಾರ ಹತ್ರನೂ ಬರ್ತಿಲ್ಲ ಬರ್ತಿರಲಿಲ್ಲ ಅವಳ ಮಗ. ಆದರೂ ಟ್ರೈ ಮಾಡೋಣ ನೋಡೋಣ ಅಂತ ಎತ್ಕೊಡೋಣ ಅಂತೇಳಿ ಏನೇನೋ ಕನ್ವಿನ್ಸ್ ಮಾಡೋಕ್ಕೆಲ್ಲ ಮಾಡ್ತಿದ್ದೆ. ಅವನೇನು ನನ್ನ ಹತ್ರ ಬರಲಿಲ್ಲ. ಅವ್ರ ಮಮ್ಮಿ ಬಿಟ್ಟು ಎಲ್ಲೂ ಹೋಗಲ್ಲ ಅಂತ ಅವನಂತೂ ಗುಂಡಣ್ಣ. ಹಾಗೆ ಮಾತಾಡ್ತಾ ಮಧ್ಯಾಹ್ನನೇ ಆಗಿಬಿಟ್ಟಿತ್ತು. ಮಧ್ಯಾಹ್ನ ಊಟನೂ ಇಲ್ಲೇ ಮಾಡಲಿ ಅಂತಲೇ ಬೇಗನೆ ಕರೆಸಿದ್ದೆ ಅವರಿಗೆ. ಮಧ್ಯಾಹ್ನ ಊಟಕ್ಕೆ ಬಿಸಿಬೇಳೆಬಾತ್ ಮತ್ತು ಚಪಾತಿ ಪಲ್ಯ ಮಾಡಿದ್ರಾಯ್ತು ಅಂದ್ಕೊಂಡಿದ್ದೆ. ಬಿಸಿಬೇಳೆಬಾತ್ ನಾನು ಯಾವ ಥರ ರೆಡಿ ಮಾಡ್ತೀನಿ ಅಂಥೇಳಿ ರೆಸಿಪಿ ತೋರಿಸಿದ್ರಾಯ್ತು ಅಂತ ಕ್ಯಾಪ್ಚರ್ ಮಾಡಿರೋದಿದು. ಎರಡು ಬೌಲ್ ರೈಸ್ ತೊಗೊಂಡಿದ್ದೆ, ಅದಕ್ಕೆ ಒಂದು ಬೌಲ್ ತೊಗರಿಬೇಳೆ, ಒಂದು ಹಾಫ್ ಬೌಲ್ ಬಂದು ಹೆಸರುಬೇಳೆ. ಜಾಸ್ತಿ ಜನ ಇದ್ದರು ಅಂಥೇಳಿ ನಾನು ಜಾಸ್ತಿ ಕ್ವಾಂಟಿಟಿ ತೊಗೊಂಡಿರೋದು. ನೀವು ಲೆಕ್ಕ ಮಾಡಿಕೊಂಡು ಹಾಕಿ, ಒಂದು ಬೌಲ್ ಆದರೆ ಸಾಕು, ನಾಲ್ಕು ಜನ ತಿನ್ಬೋದು. ನಾವು ಏಳರಿಂದ ಎಂಟು ಜನ ಆಗಿದ್ದಕ್ಕೋಸ್ಕರ ನಾನು ಎರಡು ಬೌಲ್ ರೈಸ್ ತೊಗೊಂಡಿದ್ದೆ. ಅದನ್ನು ನೀಟಾಗಿ ವಾಶ್ ಮಾಡಬೇಕು, ಬೇಳೆ ಮತ್ತು ಅಕ್ಕಿನ. ಅದನ್ನೆಲ್ಲ ವಾಶ್ ಮಾಡಿ ಈ ಕಡೆ ಕುಕ್ಕರ್ ರೆಡಿ ಮಾಡ್ಕೊಳ್ಳಿ. ಕುಕ್ಕರಲ್ಲಿ ಆಲ್ಮೋಸ್ಟ್ ನಾನು ಹಾಫ್ಗಿಂತ ಜಾಸ್ತಿ ನೀರು ಹಾಕಿದ್ದೆ, ಕ್ವಾಂಟಿಟಿ ಜಾಸ್ತಿ ಇರೋ ಕಾರಣ. ನೀರು, ಸ್ವಲ್ಪ ಉಪ್ಪು, ವಾಶ್ ಮಾಡಿ ಇಟ್ಕೊಂಡಿರೋ ಅಕ್ಕಿ ಬೇಳೆನೂ ಅದರಲ್ಲಿ ಸೇರಿಸಬೇಕು. ಒಂದು ಸ್ವಲ್ಪ ಬಾಯ್ಲ್ ಆಗಕ್ಕೆ ಬಿಡಬೇಕು. ಒಂದು ಬಾಯ್ಲ್ ಆದಮೇಲೆ ಕಟ್ ಮಾಡಿರೋ ತರಕಾರಿ, ಆಲೂಗಡ್ಡೆ, ಬಟಾಣಿ, ಕ್ಯಾರೆಟ್ ಮತ್ತು ಬೀನ್ಸ್ ಹಾಕಿದ್ದೆ. ನೀವು ಇನ್ನೂ ಏನಾದರೂ ಹಾಕೋದಿದ್ರೆ ಎಕ್ಸ್ಟ್ರಾ ಹಾಕೋದಿದ್ದರೂ ಹಾಕ್ಕೋಬೋದು ತರಕಾರಿಗಳನ್ನೆಲ್ಲ. ಒಂದು ನಾಲ್ಕರಿಂದ ಐದು ವಿಸಿಲ್ ಬರೋಕ್ಕೆ ಬಿಡಬೇಕು, ಫುಲ್ ಸಾಫ್ಟ್ ಆಗಬೇಕಲ್ಲ. ಈ ಕಡೆ ನಾನು ಒಗ್ಗರಣೆ ಕೂಡ ರೆಡಿ ಮಾಡ್ಕೋಬೇಕು. ಆಯಿಲು ಮತ್ತು ಸ್ವಲ್ಪ ಈರುಳ್ಳಿ, ಆಮೇಲೆ ಶೇಂಗಾ ಬೀಜ ಇದರಲ್ಲೂ ಹಾಕ್ಬೋದು, ಇಲ್ಲದಿದ್ದರೆ ಕುಕ್ಕರಲ್ಲೂ ಹಾಕ್ಬೋದು. ಈ ಕಡೆ ಅದು ಸ್ವಲ್ಪ ಕ್ರಿಸ್ಪಿ ಇರುತ್ತೆ ಅಂಥೇಳಿ ಒಗ್ಗರಣೆಲಿ ಹಾಕಿದ್ದು. ಬಿಸಿಬೇಳೆಬಾತ್ ಪೌಡರು, ಉಪ್ಪು, ಖಾರ, ಅರಿಶಿನ.
ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಆದಮೇಲೆ ಸ್ವಲ್ಪ ಹುಣಸೆಹಣ್ಣಿನ ರಸ ಕೂಡ ಹಾಕಿದರೆ ಒಗ್ಗರಣೆ ಕೂಡ ರೆಡಿ ಆಗಿಬಿಡುತ್ತದು. ಈ ಕಡೆ ನಂದು ರೈಸ್ ಕೂಡ ರೆಡಿ ಆಗಿಬಿಟ್ಟಿತ್ತದು ವಿಸಿಲು. ಅದೇನು ಒಗ್ಗರಣೆ ರೆಡಿ ಮಾಡ್ಕೊಂಡಿರ್ತೀವಿ ಅದನ್ನು ರೈಸಿಗೆ ಹಾಕಬೇಕು. ನಂದು ಕುಕ್ಕರ್ ಫುಲ್ಲು ಫುಲ್ ಆಗಿಬಿಟ್ಟಿತ್ತು, ಹಾಗಾಗಿ ಬೇರೆ ಪಾತ್ರೆ ತೊಗೊಂಡ್ವಿ ನಾವು ದೊಡ್ಡದಾಗಿರೋದು. ಅದರಲ್ಲಿ ಮಿಕ್ಸ್ ಮಾಡಿದರೆ ಬಿಸಿಬೇಳೆಭಾತ್ ರೆಡಿ. ಊಟಕ್ಕೆ ಮತ್ತು ಚಪಾತಿ ಮತ್ತು ಕ್ಯಾಪ್ಸಿಕಮ್ ಪಲ್ಯ ಕೂಡ ಮಾಡಿದ್ದೆ. ಊಟ ಎಲ್ಲ ಮಾಡಿ ಅವರು ಹೋದರು ಮನೆಗೆ. ಅದಾದಮೇಲೆ ಬಂಗಾರಿಗೆ ಸ್ನಾನ ಮಾಡಿಸ್ಬೇಕಿತ್ತು, ಅವಳಿಗೆ ತಲೆ ಸ್ನಾನ ಮಾಡಿಸೋದಿತ್ತು. ನಿಲ್ಲದೇ ಇಲ್ಲ ಇವಾಗಂತೂ, ದೊಡ್ಡವಳಾದ್ಮೇಲೆ ಹಠ ಜಾಸ್ತಿ ಮಾಡ್ತಾಳೆ ಅವಳು. ನೀರು ಹಾಕೋವರೆಗೂ ಸುಮ್ಮನೆ ಇರ್ತಾಳೆ, ನೀರು ಹಾಕಿದ ತಕ್ಷಣ ಅಳೋದು. ಅವಳು ಸ್ನಾನ ಎಲ್ಲ ಮಾಡಿ ಮಲಗಿಸಿದ್ದೆ. ಒಂದು ಸಾರಿ ಕುಚ್ಚು ಹಾಕಬೇಕಿತ್ತು ನನಗೆ, ಅವಳು ಮಲಗಿದಾಗೆ ಎಲ್ಲ ಹಾಕೋಕ್ಕಾಗೋದು, ಹಾಗಾಗಿ ಅದನ್ನು ಕೂಡ ಹಾಕಿದ್ದೆ. ಡಿಸೈನ್ ಹಾಕಿರೋದನ್ನು ತೋರಿಸಿದ್ದೀನಿ ನೋಡಿ. ಇವಾಗ ಟ್ರೆಂಡಲ್ಲಿರೋ ಡಿಸೈನ್ ಹಾಕಿರೋದು ಆ್ಯಕ್ಚುಲಿ. ನನ್ನ ಸಾರಿ ಕುಚ್ಚು ಲೋಟಸ್ ಥರ ಬರುತ್ತದು, ಫ್ಲವರ್ ಪೆಟಲ್ ಥರ ಚೆನ್ನಾಗಿದೆ, ಸಾರಿಗೆ ಮ್ಯಾಚ್ ಆಗ್ತಾಯಿತ್ತು. ಡಿಸೈನ್ ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ. ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you.